ಬಂದಿರಿ.
ನಮ್ಮ ಯೂಟ್ಯೂಬದ ನಮ್ಮ ಬಸು ಮಾಸ್ತರ್ ಕೂಡ ಕಾರ ಒಳ್ಳೆಯಿಂದ ಎಲ್ಲ ಯೂಟ್ಯೂಬ್ ಅನ್ನು ಮಾಡ್ಕೋತ ಬಂದಾರ.
ಚಾನಲ್ ಅನ್ನೋರಿಗೆ ಅವರಿಗೆ ಒಂದ್ಸಲ ನಮಸ್ಕಾರ ಹೇಳುತ್ತಾ, ನಮಗ ಒಯ್ದು ಮೆರೆಸ್ಬೇಕಾದ್ರೆ ಅವರೇ ಕಾರಣ ರೀ.
ನಮ್ಮೆರಡೂ ಸಂಘದ ಪರವಾಗಿ. ಹಾ ಹಾ ಹಾ
ನಮ್ಮತ್ತಿ ಬಾಳ ಒಳ್ಳಾಕಿ, ಕೆಲ ಗೊತ್ತಿಲ್ಲದಕ್ಕಿ ಹೊಲ ಹೊಲ ತಿರುಗಾಡಿ ಹರ್ಕೊಂಡು ಬರ್ತಾಳ. ತಿಲ್ಲಕ ತಮ್ಮ ಹತ್ತರಿಕಿ, ತಿಲ್ಲಕ ತಮ್ಮ ಹತ್ತರಿಕಿ, ಸಸ್ತರ ಬಂದ್ರ ತಲೆಗೆ ಕೊಬ್ಬರಿ ಎಣ್ಣೆ ಹಚ್ಚಕ ಮೊದಲ ಕೊಡಲೇಕಿ. ನಮ್ಮತ್ತಿ ಬಾಳ ಒಳ್ಳಾಕಿ. ಬ್ಯಾಡ ಬ್ಯಾಡ ರಾಮ, ನೀನು ಸುಮ್ಮನ ಮನಗಲ್ಲ. ಬ್ಯಾಡ ಬ್ಯಾಡ ರಾಮ, ನೀನು ಸುಮ್ಮನ ಮನಗಲ್ಲ.
ಅವರಿಗೆ.
ಚೌಡಿಕಿ ಏನಂತ ನುಡಿತಿತ್ತು?
ಹಾ, ಏನಂತ ಬಿಡ್ತಿದ್ರಿ?
ಅದೇನೋ ಊತಂದಿರ್ತದ ಹೇಳ್ರಿ, ಟಿವ್ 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 ಮಾಡೋದು.
ಹಾ, ಕಿಟ್ಟು ತಂದು.
ಅದು ಟಿವ್ ಟಿವ್ ಮಾಡೋದು ಏನಂತ ನುಡಿತಿತ್ತಂದ್ರ ನೀಡೆ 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 ಅಂತದದು.
ಹಾ
ಇದು ಒಳ ಕೈಯಾಗ ಹೊಟ್ಟಿದ್ರೆ ಕಟ್ಟು ಕುಡುಕುಡು ಕಟ್ಟು ಕುಡುಕುಡು ಕಟ್ಟು ಕುಡುಕುಡು ದುಡ್ಡು. ಅದು ಏನಂತದ ಕೇಳ್ರಿ.
ಏನಂತಾರಿ?
ಏಯ್ ಕೊಟ್ಟ ಕುಡು ಬಿಟ್ರು ಬಿಡು, ಕೊಟ್ಟ ಕುಡು ಬಿಟ್ರು ಬಿಡು.
ಇದು ಒಳಗಿದ್ರಿ, ಇದು ಬಟ್ಟೆ ಬಿಡಿದು ಬಟ್ಟೆ ಕುಡಿ ಬಿಟ್ರಿ ಬಿಡು.
ಬಟ್ಟೆ ಬೆಳಿದು ಹೌದು.
ಅದು ಮುಂದಿದ್ರಿ
ನೀಡೇ ನೀಡೇ ನೀಡೇ
ಒಳ್ಳೆ ಕಂಪನಿ ಅದು ಹುಡುಗ. ಅದಕ್ಕೆ
ನೋಡಿ ಹೇಳ್ತಾನ.
ಪರಶುರಾಮನಿಗೆ ವಿದ್ಯೆ ಕಲಿಸಿದ ಗುರು ಯಾರಪ್ಪ ಅಂತ ಕೇಳಿದ್ರ, ದಶಾವತಾರದೊಳಗ ಆರನೇ ಅವತಾರ ವಿಷ್ಣುನ ಅವತಾರ ದಾಟಿ ಪರಶುರಾಮ ಜನಿಸಿ ಬರಬೇಕಾಯ್ತು.
ಯಾರಿಪ್ಪ?
ಹೌದು
ಅವನಿಗೆ ವಿದ್ಯೆ ಕಲಿಸಿದ ಗುರು ಯಾರಪ್ಪ ಅಂತಂದ್ರ ಸಾಕ್ಷಾತ್ ಶಿವ ಅವನ ವಿದ್ಯೆ ಕಲಿಸಿದ ಗುರು.
ಹೌದು ಹೌದಾ?
ಎಲ್ಲಾರು ಪವಾರ್ ಅವರು
ಮನಿಗೆ ಹೋದ್ರಿ. ಆ ರೀ,
ಓರಿ ಇಲ್ಲ, ಒಂದು ಉಲ್ಟಾ ಕಂಪನಿ ಆದ್ರಿ ಅದು. ಅದು ದವಾಖಾನೆ ನರ್ಸ್ ಬೈತಂಗ್ರಿ ಅದು ಕಂಪನಿ.
ಅದು ನಾಟಾಲ್ರಿ, ಅದು ಅದು ದವಾಖಾನೆಗೆ ಹೋದ್ರು ನಾಟಾಲ್ರಿ ಅದು ಟೆಪ್ಪಿಗೆ.
ಅದಕ್ಕೆ ಇನ್ನು ಹಬ್ಬರು ಕೂಡ ಭಗವಂತ ಬೀರಲಿಂಗೇಶ್ವರ, ಮಹಾಲಿಂಗೇಶ್ವರ, ಸಂತ ಸೇವಾಲಾಲ, ದುರ್ಗಾದೇವಿ, ಅಮೂರಾಯಿ, ಸದಾಕಾಲ ಸಿರಿ ಸಂಪತ್ತು ಭೋಗಭಾಗ್ಯ ಕೊಟ್ಟ ಕಾಪಾಡನ್ ದೇವರಲ್ಲಿ ಬೇಡಿಕೆ ಇರೋದು.
ಹಾ ಹೌದು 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 ಹೌದು.
ಅದಕ್ಕೆ ಬಹಳ ಏನು ಮಾತಾಡೋಣ ಬೇಡ.
ಗೌಡ್ತರು ಚಂದ ಮಾತಾಡಿದ್ರು, ಒಳ್ಳೆ ಕಲಾವಿದರು, ಅವರೆಲ್ಲ ಭಾಳ ಮಾತಾಡಿದ್ರು.
ಏನು? ಹಾ ಹಾ ಹಾ
ಗೌಡ್ತರು ಒಂದು ಮಾತು ಕೇಳ್ತೀನಿ ನಾನು.
ಏನ್ ಕೇಳೋದು ಮಗನ?
ಗೌಡ್ತರ ನಿಮ್ಗೆ 10 ವರ್ಷ ಆಗಲಕ್ಕ ಟೈಮ್ ಕೊಡ್ತೀನಿ.
ಹಾ,
ನಾವ್ ಹೇಳಿದ ಒಂದೇ ಕ್ವಶನ್ ನೀವು ಉತ್ತರ ಕೊಡ್ರಿ. ನಿಮ್ಗಂತಲೇ ನಾವು ಗರ್ಜನ್ಯಾಗ ಕರಿಕಾಲ ಹಾರಿ ಹೊಡ್ಯಾರಲ್ರಿ.
ಅವ್ರು ಹೇಳ್ಯಾರ ಗೌಡ್ತಾರ ಮಗನ, ನೀ ಜೇರ್ ಕರ್ತ ಹಾರ್ಯಾಡ್ದ ಮಗನ, ಮಗಳ ಕರ್ಕೊಂಡು ಹೋಗ್ತಾರದ ಮನೆಗೆ ಅವರು.
ಗೌಡ್ತರ ಅಂದಾರಿ, ಮಗಳು ಕರ್ಕೊಂಡು ಹೋಗ್ರಿ, ನಾ ಮಠಕ್ಕೆ ಹೋಗ್ತೀನಿ.
ಹಾ, ಜಂಗಿನ ಮಠ
ಯಾವ ಮಠಕ್ಕೆ ಹೋಗೋ ಮಗನ?
ಸಿಕ್ಕಿ ಮಠಕ್ಕೆ ಹೋಗೋದು, ಪ್ರಸಾದ ಹೊಡಿಯೋದು, ನಾವು ತಗೊಂಡು ಮುಂದಿನ ಮಠಕ್ಕ
ಮತ್ತ ಅವ್ರ ಮಗಳ ಪರಿಸ್ಥಿತಿ ಮಗನ ಎಲ್ಲಿ?
ಅಲ್ಲೇ ಕುಂದ್ರದು ಮನ್ಯಾಗ, ತವ್ರ ಮನ್ಯಾಗ.
ಹಂಗಾಗ್ಬಾರ್ದು ಮಗನ.
ಗೌಡ್ತರ ಮಾತು ಕೇಳ್ತೇನ್ರಿ.
ಏನು ಕೇಳೋದು ಮಗನ?
10 ವರ್ಷ ಟೈಮ್ ಕೊಡ್ತೀನಿ ಗೌಡ್ತರ ನಿಮಗ. ನಾ ಹೇಳಿದ ಕ್ವಶನ್ ಉತ್ತರ ಬಿಡುಗಡೆ ಮಾಡಿದ್ರಂದ್ರ ಅವತ್ತಿನ ಹಾಡಿಕೆ ಬಿಡ್ತೀನಿ.
ನೀನು ಏನು ಕೇಳ್ತಿ ಮಗನ?
ಹಾ, ಕಪ್ಪು ಗುಡು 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 ಟುಮ್ ಅಂದ್ರೆ ಏನು?
ಏನು ಪ್ರಶ್ನೆ ಇನ್ನೊಂದು.
ಅಡಿಗೆ ಬಿಟ್ರೆ ಮನ್ಯಾಗ ಹೆಂಡತಿ ಬೈತಾಳಲ್ರಿ.
ಕಪ್ಪಿ ಗುಡು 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 ಟುಮ್ ಅಂದ್ರೆ ಏನು?
ವೀರ ಕಾಕ.
ನಾನು 20-24 ವರ್ಷ ಆಯ್ತು ಇಂಥ ಪ್ರಶ್ನೆ ಕೇಳಿಬಿಡು.
ಹೌದು, ಅವ್ರು ಹೇಳಿರಬಾರ್ದು, ಅವ್ರಿಗೆ ಬರೆದು ಬಿಟ್ಟಿರಬಾರ್ದು.
ನೀ ಕೇಳಿರಬಾರ್ದು, ಅವ್ರು ಹೇಳಿರಬಾರ್ದು.
ಹೌದು.
ಅದಕ್ಕಿರ್ಲಿ ಆತ್ಮೀಯ ಬಂಧುಗಳೇ, ಬಹಳ ಮಾರ್ಮಿಕವಾಗಿ ಒಂದು ಕಡಣಿ ಗ್ರಾಮದ ಕನಕದಾಸರ ಒಂದು ಜಯಂತ್ಯೋತ್ಸವ ಉತ್ತಮವಾಗಿ ಮಾಡ್ಕೊತ ಬಂದೀರಿ.
ಓಹೋ, ಹೌದು. ಏನ್ ಮಾಡ್ಯಾರಿ? ಬಂದಿರಿ ಚಾನಲ್ ಅನ್ನೋರಿಗೆ
ನಮ್ಮ ಯೂಟ್ಯೂಬದ ನಮ್ಮ ಬಸು ಮಾಸ್ತರ್ ಕೂಡ ಕಾರ ಒಳ್ಳೆಯ ಎಲ್ಲ ಯೂಟ್ಯೂಬನ್ನು ಮಾಡ್ಕೋತ ಬಂದಾರ.
ಅವರಿಗೆ ಒಂದ್ಸಲ ನಮಸ್ಕಾರ ಹೇಳುತ್ತಾ, ನಮಗ ಒಯ್ದು ಮೆರೆಸ್ಬೇಕಾದ್ರೆ ಅವರೇ ಕಾರಣ ರೀ.
ನಮ್ಮೆರಡೂ ಸಂಘದ ಪರವಾಗಿ. ಹಾ ಹಾ ಹಾ
ನಮಗ್ ಬೆಂಕಿ ಹಚ್ಚೋರು ಅವರೇ ರೀ.
ಏ ಯೂಟ್ಯೂಬರ್ ಅವ್ರ್ಯಾಕೆ ಬೆಂಕಿ ಹತ್ತಾರ ಮಗನ?
ಹೌದು, ಇಲ್ರಿ ಇಲ್ರಿ, ಚಂದ ಚಂದ ಬರ್ತಾರೆ.
ಚಂದ ಬಿಡ್ತಾರಲ್ಲ ಮಗನ.
ಹೌದು,
ಹಂಗೇನಾಗಬಾರ್ದು. ನಮ್ಮ ಗೌಡ್ತಿ ಮೇಲೆ ನಂದೊಂದು ವಿನಂತಿ ಅದ ಗೌಡ್ತಿ.
ಏನ್ ಕೇಳ್ಕೊಬೇಕಂತ
ಯಾಕಂತ ಕೇಳಿದ್ರೆ ಯಾವ ಹುಡುಗರು ಹಂಗೇನು ಮಾತಾಡಂಗಿಲ್ಲ.
ಬ್ಯಾಡ ನೋಡ್ತಿ.
ಯಾಕಂದ್ರ ಹೆಣ್ಣು ಮಕ್ಕಳಂದ್ರ ಅಷ್ಟೇ, ನಮ್ಮನೆ ಹೆಣ್ಣು ಮಕ್ಕಳಂದ್ರ ಅಷ್ಟೇ, ಪರಮನೆ ಹೆಣ್ಣು ಮಕ್ಕಳಂದ್ರ ಅಷ್ಟೇ.
ಹೌದು, ನೀವು ಅಷ್ಟೇ.
ಯಾಕಂದ್ರೆ ಸತ್ಸಂಗ ಸೇವಾದಾಗ ನೀವು ಕಾಲ ಹಣ ಮಾಡ್ತೀರಪ್ಪ ಅಂತ ನಮ್ಗೆ ಭಾಳ ಸಂತೋಷ ಅದ.
ಹೌದು,
ಯಾವತ್ತು ಬಸ್ಸು ಆಗ್ಲಿ, ಇವತ್ತು ನಮ್ಮ ಹುಡುಗ ಆಗ್ಲಿ, ಯಾರು ಹಂಗೆ ಮಾತಾಡಂಗಿಲ್ಲ.
ಏನೇ ಹೌದು
ಯಾಕಂದ್ರೆ ನಮ್ಮ ಬೀರು ಆಗ್ಲಿ ಕೆಂಚು ಮಾಡ್ತಾರ. ಯಾಕೆ ಬಸ್ಸು ನನ್ನ ಕೂಡಲೇ ಒಳಗೊಳಗ ಯಾಕೋ ಒಂದ್ಯಾರ ಸಮಸ್ಯೆ ಬೇರೆ ತಿಳ್ಕೊಳ್ತಾರ.
ಹೌದು, ಬ್ಯಾರೆ ಇರಲಕ್ಕ ಕಾಕ ಮಾತಾಡಿ ಗೌಡ್ತರ್ ಸಿಗುದ್ರೆ ಮತ್ತೊಂದ್ ಮೇಲೆ ಸಿಕ್ಕ್ರ ಬ್ಯಾರೆ ಐತಿ ಅದು.
ಹಾ ಹಾ ಹಾ.
ನಮ್ಮತ್ತಿ ಬಾಳ ಒಳ್ಳಾಕಿ, ಕೆಲ ಗೊತ್ತಿಲ್ಲದಕ್ಕಿ ಹೊಲ ಹೊಲ ತಿರುಗಾಡಿ ಹರ್ಕೊಂಡು ಬರ್ತಾಳ. ತಿಲ್ಲಕ ತಮ್ಮ ಹತ್ತರಿಕಿ, ತಿಲ್ಲಕ ತಮ್ಮ ಹತ್ತರಿಕಿ, ಸಸ್ತರ ಬಂದ್ರ ತಲೆಗೆ ಕೊಬ್ಬರಿ ಹಚ್ಚಕ ಮೊದಲ ಕೊಡಲೇಕಿ. ನಮ್ಮತ್ತಿ ಬಾಳ ಒಳ್ಳಾಕಿ, ಕೆಲ ಗೊತ್ತಿಲ್ಲದಕ್ಕಿ.
ಯಾ ಗೌಡ್ತಿ ಮೇಲೆ ಹಾಡ್ದೆ ಮಗನ?
ಇಲ್ಲಪ್ಪ, ಗೌಡ್ ಅತ್ತಿ ಮಗಳು ಮ್ಯಾಲ.
ಅತ್ತಿ ಅತ್ತಿ ಮೇಲೆ, ಆ ಅತ್ತಿ ಮಗಳ ಮೇಲೆ ಹಾಡ್ದೆ. ಅದಕ್ಕಿರ್ಲಿ ಆತ್ಮ ಬಂಧುಗಳೇ, ನಾವೆಲ್ಲರೂ ಕೂಡಿ ಸತ್ಯ ಕಾರ್ಯಕ್ರಮ ಮಾಡೋಣ.
ಹೌದು,
ಒಂದು ಯಥಾ ಪ್ರಕಾರ ಚಾಲ್ ಹಾಡಿ ಸರ್ಜೋಡಿ ಸಾರು ಪುಂಡ ಪರಶುರಾಮ.
ಮಂಗಳ ರಾಮ ಸಣ್ಣವೇನೋ ನಿನಗ ರಾಜ ದೊಡ್ಡವೇನೋ, ರಾಮ ಸಣ್ಣವೇನೋ ನಿನಗ ರಾಜ ದೊಡ್ಡವೇನೋ, ಬ್ಯಾಡ ಬ್ಯಾಡ ರಾಮ ನೀನು ಸುಮ್ಮನ ಮನಗಲ್ಲ, ಬ್ಯಾಡ ಬ್ಯಾಡ ರಾಮ ನೀನು ಸುಮ್ಮನ ಮನಗಲ್ಲ.
ಇವು ಹಾಡ್ತೇನೆ ಎಲ್ಲ ಪದನು ಎಲ್ಲ ಬರ್ತಾವ ನಿನಗ.
ಚೌಡಿಕಿ
ಇನ್ನು ಒಂದು ಉಳಿದಿದ್ದು ಗುಳುವನ್ ಪದ ಅಟ್ಟಿ ಉಳಿದ್ರ ಮಗನ ನಿನಗ.
ಹೆಣ್ಣು ಮಕ್ಕಳಿಗೆ ದೇವರು ಬರೋದು ಬೇರೆ, ಗಂಡಸ ಮಕ್ಕಳಿಗೆ ದೇವರು ಬರೋದು ಬೇರೆ.
ಹೆಣ್ಮಕ್ಳು ದೇವ್ರು ಹ್ಯಾಂಗ ಬರ್ತಾವ ಮಗನ?
ಗಂಡಸ ಮಕ್ಕಳಿಗೆ ದೇವರು ಬಂತಂದ್ರೆ ಗೌಡ್ರ,
ಹ್ಯಾಂಗ?
ಇನ್ನ ಕಡೆ ಮೈಕ್.
ಹಾ
ಗಂಡು ಮಕ್ಕಳಿಗೆ ದೇವ್ರು ಬಂತಂದ್ರ ಅಲಗ ಹಾಕೋತಾರ, ಗುಂಡ ಹಾಕೋತಾರ, ಬೆತ್ತ ಹಾಕೋತಾರ.
ಹಾ ಹಾ
ಯಾಕ್ರಿ? ಹೆಣ್ಣು ಮಕ್ಕಳಿಗೆ ದೇವ್ರು ಬಂತಂದ್ರ ಹಂಗಿಲ್ರಿಪ್ಪ.
ಹ್ಯಾಂಗ ಹೇಳ್ತಾರ ಮಗನ ಅವ್ರು?
ಇದು ಹೇಳಿ
ಏನ್ ನೀವು ಅದೇ ಹಿಡಿಯನ್ನೋ ಸಂಶಯ ಬಂತ ನನಗ.
ನೋಡ್ರಿ, ಹೆಣ್ಣು ಮಕ್ಕಳಿಗೆ ದೇವ್ರು ಬಂತಂದ್ರ ಏನ್ ಮಾಡ್ತಾರ ಅಂತ ತಿಳಿದ್ರಿ ಅಂದ್ರ, ತಲಿ ಮೇಲಿನ ಸೆರಗ ತೆಗೆದು ಸೊಂಟಕ್ಕೆ ಸುತ್ತಿ, ಏ ಮಗನ
ಹಾ ಹೌದು. ಏ ಹೇಳ ಹೇಳು ಹೇಳು.
ಏನ್ ಹೇಳು ಮಗನ, ಮುಗುಲ ಮಾಡ ಮುಗುಲ ಮಾಡ ಮುಗುಲ ಮಾಡ ನೋಡ್ರು ಮಳಿ.
ನಿಂಬಿಕೆ ಕೊಡು, ನಿಂಬಿಕೆ ಕೊಡು, ನಿಂಬಿಕೆ.
ನನಗ್ ಗೊತ್ತಾಗ್ತದೆ ಹೇಳಕತ್ತೀನಿ ಹೆಣ್ಣು ಮಕ್ಕಳಿಗೆ ಹೆಂಗ್ ಮಾಡ್ತಾರ ದೇವ್ರತ್ತ
ಅಲ್ಲ, ನಾ ನಿನಗೆ ಬಂದದ ನಾನು ತಿಳ್ಕೊಂಡೆ.
ನಂಬಿಕೆ ತಗೋ.
ಹೇಳ್ತಾಳ.
ಹಾ,
ಏ ಮಗನ ಏನ್ ಹೇಳು,
ಏನ್ ಹೇಳಿದೆ? ಹೇಳವ ಹೇಳವ ಹೇಳವ.
ಏನ್ ಹೇಳು ಮಗನ?
ಒಂದಿನ ಗಂಟೆ ಹೆಂಗದ ಮಗನು ತೇಟ ಚೌಕಮಾರ್ಕಂದಾಗ ಇರ್ತಾನ ಮಗ.
ಹೌದೌದು, ಏನ್ ಅಡ್ಡಿಲ್ಲ ಅಂದ್ರೆ ಟೈಮ್ ಆಗ ಏನ್ ಹೇಳು ಮಗನ, ಮುಗುಲ ಮಾಡ ಮುಗುಲ ಮಾಡ ನೋಡ್ರು ಮಳಿ ಆಗ್ತದ ತಿಳಿದಿಲ್ಲ ಮಗನ.
ಹ್ಞೂ, ಹೇಳವ ಹೇಳು. ಹ್ಞೂ ಹ್ಞೂ, ನೀವು ಹೆಂಗ ಹಾಕದ?
ಊರವ್ರಿಗೆ ಸೀಮಿ ದ್ಯಾಮ ಕೂತೀನಿ, ಹಲಿಗಿ ಕಂಬ ಮೆರವಣಿಗೆ ಹಚ್ಕೊಂಡು ಊರ್ಕೊತ ಸಣದೇರ್ ಕರ್ಕೊಂಡು ಊರು ತನ ಬಂದು ಹರಮರಿ ಕಡ್ದು ಹೊರಗೆ ತಗೊಂಡ್ರ ಮಗನ ಸುಖ ಸುಖ ಅಂತ ಹೇಳ್ತಾಳ.
ಹ್ಞೂ, ಇವ ಕುಡುವ ಭಂಡಾರ ಕುಡು, ಭಂಡಾರ ಕುಡಿಯವ.
ಈಗ ಕೊಡಲ್ ಮಗನ.
ಹ್ಞೂ,
ಈ ಊರಾಗ ಕಡ್ನಿ ಗ್ರಾಮದ ಊರಾಗ ಒಬ್ಬ ಗೌಡ ಇಬ್ರು ಹೆಂಡ್ರು ಇರ್ತಾರೆ.
ಬಾಪು ಗೌಡಗ,
ಒಬ್ಬನೇ ಗೌಡ ಇಬ್ರು ಹೆಂಡ್ರು.
ಸಿದ್ದನ ಗೌಡಗ.
ಏಯ್ ಇವ ಹೊರಸಂಗ್ ಕಾಣ್ತಾನ್ರಿ
ಹ್ಞೂ,
ಮಾತು ಹೇಳ.
ಇಲ್ಲ. ಮತ್ತೆ ಯಾರೇ ಗೌಡರು ಮತ್ತೆ ಇಬ್ರು ಇದ್ದವ್ರು ಕೈ ಮುಗಿತೀರಿ ಮತ್ತೆ ಬಂದಿರಿ
ಹಾಕೊಂಡ್ ಬರ್ತೀರಿ ಅವನಿಗೆ.
ಅಂದ್ರ ಟೈಮ್ದಾಗ ಊರು ಗೌಡ ಕಮಿಟಿ ಚೇರ್ಮನ್ ಇರ್ತಾನ್ರಿ.
ಹ್ಞೂ, ಹಾ ಹಾ ಹಾ.
ಕಮಿಟಿ ಚೇರ್ಮನ್ ಇರ್ತಾನ. ಒಂದೇದಕ್ಕೆ ಗೌಡನ ಹೆಂಡತಿಗೆ ದೇವ್ರು ಬರ್ತೈತಿ.
ಎರಡನೇದಕ್ಕೆ ಅಲ್ಲೇ ಕೂತಿರ್ತಾಳೆ ಆಕಿನೂ.
ಕೇಳ್ರಿ, ಒಂದೇದಕ್ಕೆ ಹೆಂಗ್ ಬರ್ತದ ದೇವ್ರಪ್ಪ ಅಂತಂದ್ರ, ಏ ಮಗನ
ಹಾ, ಹೇಳವ ಹೇಳವ ಹೇಳವ. ಬಂಡ್ರ ಬಂಡ್ರ ಹಚ್ರು.
ಏನ್ ಹೇಳು ಮಗನ, ಏಯ್ ಅಲ್ಲಿ ಕಡಿ ಇಲ್ಲಿ ಕಡಿ, ಅಲ್ಲಿ ಕಡಿ ಇಲ್ಲಿ ಕಡಿ,
ಹಾ ಹಾ
ಅಲ್ಲಿ ಕಡಿ ಇಲ್ಲಿ ಕಮಿಟಿ ಚೇರ್ಮನ್ ಯಾವ ಕರಿ ಓ ಮಗನ ಬಾಯ್ ತಳಿದೆ
ಹಾ ಹಾ, ಬಂದ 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 ಬಂದ. ಕಾಯಿಡಿ ಕಾಯಿಡಿ.
ಕಾಲಿಡಿ ಓ ಮಗನ,
ಹಾ, ಹಿಡ್ದಾನ ಹಿಡ್ದೇನ. ಹೇಳು ಹೇಳು.
ನೀ ಯಾರದಿಲ್ಲ
ನಾ ಊರ್ ಗೌಡದೀನಿ.
ಗೌಡರು ನನಗೇನ್ ಹೇಳ್ತೋ ಕಾಲಿಡಿ
ಹ್ಞೂ, ನೀ ಮರಗವದಿ ಏನು?
ಅಂತ ಟೈಮ್ದಾಗ ಗೌಡ ನೋಡ್ರಿ ಹೆಂಡತಿ ಕಾಲ್ ಹಿಡ್ದ, ಹೆಂಡತಿ ಕಾಲ್ ಹಿಡ್ದ ಏನ್ ಹೇಳ್ತಾಳ ಗೌಡತಿ?
ಹಾ, ಏನ್ ಹೇಳ್ತಾಳ?
ಏನ್ ಹೇಳು ಮಗನ, ಹೊಟ್ಯಾಗ ಗಂಟಾಗಿ ಕುದುಮುರ್ಗಿ ಹಿಡ್ದು ಓ ಮಗನ,
ಇಪ್ಪ ಯಾ ಮಾಡ್ಬೇಕು? ಯಾವ ಮಿರಾಜ್ ದವಾಖಾನೆ ಹೋಗು ನೀನು ಆಪರೇಷನ್ಕ?
ಅಲ್ಲಿ ಹೋದ್ರು ಆರಾಮಾಗಲ್ಲ ಓ ಮಗನ,
ಕಲಬುರಗಿ ದರ್ವಾದ್ರ ದವಾಖಾನೆ ಹೋಗು ನೀನು? ದೇವ್ರ ಗುರುಚಿ ಅದಪ್ಪ. ಹೇಳವ ಹೇಳು.
ಅಲ್ಲಿ ಆಗಲ್ಲ ಓ ಮಗನ,
ಮತ್ತೆ ಹ್ಯಾಂಗ ಹೋಗ್ತದ ಯವ್ವ?
ಇಟ್ಟತನ ಊರ್ ಮಾತಾಗ್ಯದ ಮಗನ, ಇದು ಮನಿ ಮಾತ ಗಚ್ಚಿ ಕೇಳು ಮಗನ.
ಹ್ಞೂ, ಹೇಳವ ಹೇಳು.
ಈ ಗಂಟೆ ಎಲ್ಲಿ ಹೋದ್ರು ಆರಾಮಾಗಲ್ಲ, ಇದು ಮನ್ಯಾನ ಗಂಟದ ಮಗನ, ಹುಷಾರಿ ಕೇಳು.
ಹ್ಞೂ, ಹೇಳವ.
ಹೊಸ ಕುದುರೆ ಬಂದದ ನನ್ನ ಹಳಿ ಕುದುರೆ ಕಡೆ ಹೈದು ಬಿಟ್ಟಿಲ್ಲ ಓ ಮಗನ ಅನ್ಲಕ್ಕಿ.
ಯಪ್ಪ, ಹಿಂಗಂದ್ರೆ ಏನು ಅಪ್ಪ?
ಹೊಸ ಕುದುರೆ ಬಂದದಲ್ಲ ಹಳಿ ಕುದುರೆ ಕಡೆ ಹಾಯ್ದು ಬಿಟ್ಟದಂದ್ರ, ಹೊಸ ಹೆಂಡತಿ ಬಂದಿಲ್ಲ ನನ್ನ ಮಗನ ಹಳಿ ಹೆಂಡತಿ ಕಡೆ ಹಾಯ್ದು ಬಿಟ್ಟಿಲ್ಲ ಅನ್ಲಕ್ಕಿ.
ಹಾ ಹಾ,
ಅದಕ್ಕ ಯಾರೇನ ಮಾಡವರು ಯಾರಿಂದ ಏನಾಗುವುದು ಪೂರ್ವ ಜನ್ಮದ ಪುಣ್ಯ ಇದು ಕರ್ಮವೆಲ್ಲ ಬಿಡುವುದಯ್ಯ.
ಇದು ಕರ್ಮ. ಹೌದು ಹೌದು.
ಅದಕ್ಕೆ ಹೇಳಿದ್ರು ಮತ್ತ.